BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಿಮ್ಮಪ್ಪಂಗೆ ಹುಟ್ಟಿಲ್ಲ ಅಂದರೆ ಅದು ಮಾಡೋದು ಇದು ಮಾಡಿ ಏನು ಇದು ಇದು ಇದೇ ಸಂಸ್ಕೃತಿ ಅವ್ರದ್ದು. ಹಿಂದೂ ಹುಲಿ ಅಂತ ಹೇಳ್ಕೊತಾರೆ, ಯಾವ ಹಿಂದೂ ಪುರಾಣದಲ್ಲಿ ಬರ್ದಿದೆ ಅಪ್ಪ ಇದು ಹಿಂಗೆ ಮಾತಾಡೋದು? Including me, I am a public representative sir. ನಾನು ಏನೇ ಮಾತಾಡಿದ್ರು ನಮ್ಮ ಚಿತ್ತಾಪುರ ಜನರ ಆಯ್ಕೆ ಮೇಲೆ ಅದು ಪ್ರತಿಬಿಂಬಿಸ್ತದೆ, ಅದು ಬಿಂಬಿಸ್ತದೆ. ಅದು ನಾನು ಒಳ್ಳೆ ಸಂಸದ, ಒಳ್ಳೆ ಶಾಸಕ, ಒಳ್ಳೆ ಮಂತ್ರಿ ಇದ್ದರೆ ನೀವೆಲ್ಲ ಬೆಂಗಳೂರದವರೆಲ್ಲ ಏನಂತೀರ, ಎಲ್ಲಪ್ಪ ಚಿತ್ತಾಪುರ ಜನರು ಒಳ್ಳೆಯವರು, ಅವ್ರ ಆಯ್ಕೆ ಚೆನ್ನಾಗಿದೆ ಅಂತ ಹೇಳ್ತೀರಾ. ನಾನು ಅವಾಚಕ ಶಬ್ದದಲ್ಲಿ ಮಾತಾಡ್ಕೊಂಡು, ಮನ್ಸಿಗೆ ಬಂದಾಗ ಮಾತಾಡ್ಕೊಂಡು, ಬಾಯಿಗೆ ಬಂದಾಗ ಮಾತಾಡ್ಕೊಂಡು ನಾಲ್ಗೆ ಹರಿ ಬಿಟ್ಬಿಟ್ರೆ ನೀವು what will you think about our people also? I represent 5 lakh people in my constituency. 2.5 lakh ಮತದಾರರು, 5 ಲಕ್ಷ ಜನಸಂಖ್ಯೆ. ಜವಾಬ್ದಾರಿಯಿಂದ ಮಾತಾಡ್ಬೇಕು ನಾನು.
ಸರ್, ನಮ್ಮ CM ಯಾವನ SP ಅವನು ಬರೀಲಿ, ಯಾವ ಯಾವ ರಾಷ್ಟ್ರಪತಿ
ನೋಡ್ರಿ, ಅವ್ರ ಹಿರಿತನಕ್ಕೆ ಇದಕ್ಕೆ ಅವಾಚ ಇಲ್ಲ, ಅವಾಚಕ ಶಬ್ದ ಇತ್ತೇನ್ರಿ?
ಯಾವನ ಅಂತ ಕೇಳ್ತಾರೆ.
ಇಲ್ಲ ಇಲ್ಲ, ಏ ರಾಜಣ್ಣವ್ರೆ, this is not correct. ಅದಕ್ಕಿದಕ್ಕೆ ಹೊಲ್ಗೆ ಇಲ್ಲ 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 ನೋಡಿ, what ever it is, ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಏನು ಮಾತುಗಳ್ರಿ ಅದು?
ಸೌಜನ್ಯ ಸಂಸ್ಥೆ
ನೀವು ಅದನ್ನು ಡಿಫೆಂಡ್ ಮಾಡ್ಕೋತೀರಾ ಅಂದರೆ ಏನು ರಾಚಣ್ಣ ನೀವು?
ಡಿಫೆಂಡ್ ಮಾಡ್ಕೊಂಡಿಲ್ಲ ಸರ್ ಮುಖ್ಯಮಂತ್ರಿಗಳನ್ನೇ.
ನೋ ನೋ ನೋ, ಸಿ ನೋಡಿ, ಕಾಂಗ್ರೆಸ್ ಪಕ್ಷದ ಫಂಕ್ಷನ್ನು BJP ಅವ್ರ ಏಜೆಂಟ್ಗಳು ಬಿಟ್ಬಿಟ್ಟು ಅಲ್ಲಿ ಡಿಸ್ಟರ್ಬ್ ಮಾಡೋದು ಎಷ್ಟು ಸರಿ?
ರಾಷ್ಟ್ರಪತಿ ಸರ್ವೋಚ್ಚ
ನೀವು ಮಾಡಿ ಪ್ರತಿಭಟನೆ ಮಾಡಿರಿ, ದಮ್ಮಿದ್ರೆ DC office ಮುಂದೆ ಕಚೇರಿ ಮಾಡಿ, CM ಮನೆ ಗೆರಾವ್ ಹಾಕಿರಿ. ನಮ್ಮ ಪಕ್ಷದ ಫಂಕ್ಷನಿಗೆ ಬಂದ್ಬಿಟ್ಟು ನೀವು ಕಪ್ಪು ಬಾವುಟ ತೋರಿಸ್ತೀರಾ ಅಂದರೆ ನಾವು ಮಾಡಿದ್ರೆ ಏನಾಗುತ್ತೆ?
ಹಾಗಲ್ಲ ಸರ್, ಅದನ್ನ SP ಏನ್ ಮಾಡ್ತಾನೆ ಸರ್?
ಹಿಂದೆ ಎಲ್ಲ ಬೇರೆ ಬೇರೆ ನಿಮ್ದೇ ಸರ್.
ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಇವರು ಬಾವುಟ ಹಾಕೊಂಡು ಹೋಗ್ತಿದಾರಲ್ಲ.
ಇದು ಆಗುತ್ತೆ, ಏನು ಮಾಡೋಕ್ಕಾಗ್ತಲ್ಲ. BJP ಅವ್ರಿಗೆ ಪಾಪ ಏನು ಮಾಡೋದು, ಎಲ್ಲೋ ಒಂದು ವೇದಿಕೆ ಬರಬೇಕಲ್ಲ, ಅಷ್ಟು ದೊಡ್ಡ ವೇದಿಕೆ ಅವ್ರಿಗೆ ಸಿಗ್ತಾ ಇಲ್ಲ. ಕಾಂಗ್ರೆಸ್ ವೇದಿಕೆನೇ ಅವ್ರ ವೇದಿಕೆ ಮಾಡ್ಕೊತವ್ರೆ ಅಷ್ಟೇ.